ಹಾ, ಬರ್ರಿ ಬರ್ರಿ ಬರ್ರಿ, ಕುಂದ್ರ ಕುಂದ್ರ ಕುಂದ್ರಿ. ಯಪ್ಪ ಯಪ್ಪ, ನನ್ನ ಹಾವ. ಏ ಇಲ್ಲ, ಏನು ಹಿಂಗೆ ಬಂದ್ರಿ ಬಡ್ರ ಮನಿ ಕಡೆ? ಏನಿಲ್ಲ ನೋಡ್ರಿ ಅನ್ನಾರ, ನಿಮ್ಮ ಮಗಳನ್ನೇನೋ ಕೊಡೋದೈತತ್ರಿ, ಅದಕ್ಕೆ ನಮ್ಮ ಒಂದು ಹುಡುಗ ಕನ್ಯೆ ಐತ್ರಿ, ಶಾಣೆ ಐತ್ರಿ ಹುಡುಗಲ್ಲ ನೋಡ್ರಿ. ಮತ್ತೆ ಇಬ್ರಿಗೆ ಪಾಸ್ ಬತ್ತಂದ್ರ ಇಂದ ಮದ್ವಿ ಮಾಡಿಬಿಡಾಕ ಬರ್ತೈತ್ರಿ. ಯಪ್ಪ ಯಪ್ಪ, ನಂದು ಹಾವ ಬಿಡ, ನಂದು ಹಾವ ಬಿಡ. ಏ ಸುಮ್ಮರಿ ಕುಂದ್ರು ನಿನ್ನ ನಾವು ನಾನು ನನ್ನ ಬಡ್ಗಿ ಮಾಡಿ ಹಿಚ್ಕಿನ ಹೇಳ, ಏನು ದೊಡ್ಡ ಗಣಸಾಗಿಲ್ಲ ನೋಡಪ್ಪ. ನಮ್ಮ ಮಗಳನ್ನ ಕೊಡ್ಬೇಕಂದ್ರ ಒಂದ್ ದಿವಸ ಷರತ್ ಅದಾವ. ಮೊದಲ ಹುಡುಗನು 50 ಎಕರೆ ಹೊಲ ಇರ್ಬೇಕ, ಮತ್ತು ಹುಡುಗಂದು ಗೌರ್ಮೆಂಟ್ ನೌಕರಿ ಇರ್ಬೇಕ, ಮತ್ತು ಹಂಗ ಮನಿ ಮುಂದೆ ನಾಲ್ಕು ಇಟಾಚಿ ಒಂದು 5 JCB ಇದ್ರ ಸಾಕು. ಆದ್ರೆ ಲಗ್ನದಾಗ ಹುಡುಗ ನಮ್ಮ ಕಡೆಯಿಂದ ಒಂದು 2 ತೊಲಿ ಬಂಗಾರ ಹಾಕ್ತೀವು ನೋಡ್ರಿ. ನೀವು ಅನ್ಕೊಂಡಾಗ ನಮ್ಮ ಹುಡುಗನ ಕಡೆ ಏನಿಲ್ಲ, ಆದ್ರೆ ಸ್ವಚ್ಛ ಮನಸ್ಸಿನಾಗ ಹುಡುಗ್ರಿ ನಮ್ಮ ಕಡೆದವ. ನಮ್ಮ ಹುಡುಗ ಟಮ್ ಟಮ್ ಹಿಡ್ತಾನ್ರಿ ಪಾಪ. ಬಡ್ರದಾರು ಒಂದು 4 ಪತ್ರ ಶೆಡ್ ಬಡ್ಕೊಂಡ ಒಪ್ಪರೆ ಮೂಲ್ಯಾಗ 4 ಗುಂಟೆ ಜಾಗದಾಗ ಬಾಳೆ ಮಾಡ್ತಾರ್ರಿ. ಹಂಗ ಅವ್ರ ಅಪ್ಪ ನಾ ಒಂದು 4 ಮೌಳಿ ಎಮ್ಮಿ ಮಾಡ್ಕೊಂಡ ಹತ್ರ ಹೆಂಡ್ಕಾಸು ಮಾಡ್ಕೊಂಡ್ ಒಂದು 10 ಲೀಟರ್ ದಿನ ಹಾಲು ಹಾಕೋತ ಜೀವನ ಮಾಡತ್ತಾರ್ರಿ. ಏನು ಆಟೋ ಹೊಡಿತಾನು ಹಗ್ಗೋ ಮರ, ಇವನ್ ಆಟೋ ತಗೊಂಡ ಏನು ಗುಡ್ಡಕ್ಕೆ ಹೋಗಿಲ್ಲ? ಏನತ್ ಮಾಡೀನಿ ನಮ್ಮ ಮಗಳನ್ನ ಇವ್ರ ಮನಿಯಾಗ ಹೆಂಡಿ ಬೆಳ್ಯಾಕ ಹಚ್ತೇನ? ಏನ್ ಮಾಡೀನಿ ನಮ್ಮ ನನ್ತಾನಂದ್ರ ಕಾಲಾಗ ಎಲ್ಲರಿ ಸಂಡಾಸ್ ತುಳ್ದ್ರ ಆ ಚಪ್ಪಲ ಅಲ್ಲೇ ಕಳ್ದೋಗದ್ ಬರ್ತೀವಿ ನಾವ. ಇರ್ಲಿ ಬಿಡು. ಏ ಸುಮ್ ಕುದ್ರ ಮುದ್ಕಿ, ನಿನ್ಗೇನ್ ತಿಳಿತೈತಿ? ಹೆಚ್ಚ ಕೃಸಾಲೆಗಳ ನಡ್ರಿ ನಡ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.